ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೀಡಿಯೋ ಇದು ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಪೂರ್ತಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಏನು ಅಂತ ನಿಮಗೂ ಗೊತ್ತಾಗುತ್ತೆ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಹೆಣ್ಮಕ್ಳು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿರ್ತಾರೆ ಹಬ್ಬ ಹತ್ರಕ್ಕೆ ಬಂದಂಗೆಲ್ಲ. ನಾನು ಎಲ್ಲ ಇದೇ ಥರ ಕ್ಲೀನಿಂಗ್ ಮಾಡಿಕೊಂಡೆ. ಎಲ್ಲ ಪಾತ್ರೆ ಎಲ್ಲ ಇಳಿಸ್ಬಿಟ್ಟು ಕೆಳಗಡೆ ಧೂಳೆಲ್ಲ ಉದುರಿಸ್ಕೊಂಡು ನೀಟಾಗಿ ಗುಡಿಸ್ಕೊತಾ ಇದ್ದೀನಿ ಮೇಲೆ ಎಲ್ಲ. ನೋಡಿ, ಏನು ನಮ್ಮ ಮನೇಲಿ ಅಷ್ಟೊಂದು ಧೂಳಿಲ್ಲ, ಯಾಕಂದರೆ ಕಿಚನಲ್ಲಿ ಒಂದೇ ಸಿಂಗಲ್ ಕಿಟಕಿ ಇರೋದು, ಅದರಲ್ಲೂ ಚಿಮ್ನಿ ಇದೆ ಎಲ್ಲ, ಹೊಗೆ ಎಲ್ಲ ಅದರಲ್ಲಿ ಎಳ್ಕೊಬಿಡುತ್ತೆ. ಜಿಡ್ಡು ಆ ಥರ ಏನಿರಲ್ಲ, ಸಣ್ಣಕ್ಕೆ ಧೂಳು ಕೂತಿರುತ್ತೆ ಅಷ್ಟೇ ಈ ಶೆಲ್ಫುಗಳ ಮೇಲೆ. ಆ ಪಾತ್ರೆ ಎಲ್ಲ ಇಳಿಸ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೊತಾ ಇದ್ದೀನಿ. ಅಲ್ಲೇ ಮೇಲಿಂದನೇ ಒಂದು ಕಡೆಗೆಲ್ಲ ಗುಡಿಸ್ಕೊಂಡು ಮರದಲ್ಲಿ ಗುಡಿಸ್ಕೊತಾ ಇದ್ದೀನಿ. ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಳ್ಳೋಣ ಅಂಥೇಳಿ ಆ ಗೂಡೆಲ್ಲ ಕಟ್ಟಿರುತ್ತಲ್ಲ ಅದೆಲ್ಲ ಉದುರಿಸ್ಕೊಂಡು ಬಟ್ಟೆ ತಗೊಂಡು ಈ ಥರ ಉದುರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ತೇವ ಬಟ್ಟೆ ಎತ್ಕೊಂಡು ಉಜ್ಕೋತಾ ಇದ್ದೀನಿ. ಸರ್ಫು ಮತ್ತು ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಟೈಲ್ಸು ಮತ್ತು ಈ ಮೇಲೆ ಚಿ ಕಲ್ಲಾಗಿರ್ಬೋದು, ಗೋಡೆಗಳು ಈ ಥರ ಏನಾದರೂ ಕಲೆಗಳಿದ್ದರೆ ಎಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಅದನ್ನು ಮನೆಯಲ್ಲೇ ಮಾಡಿಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ನಾನು ಈ ಥರ ಎಲ್ಲದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಬ್ಬ ಬಂತು ಅಂದರೆ ಪ್ರತಿಯೊಂದು ಮನೆಯಲ್ಲೂ ಕ್ಲೀನಿಂಗ್ ಸ್ಟಾರ್ಟ್ ಆಗಿರುತ್ತೆ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಏನು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರ ಮ ಎಲ್ಲ ಹೆಣ್ಮಕ್ಳು ಇದೇ ಥರ ಕ್ಲೀನಿಂಗು ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಅಂದ್ಕೊತೀನಿ ಹಬ್ಬಕ್ಕೆ. ಯಾರೆಲ್ಲ ವೀಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಮೇಲೆ ಎಲ್ಲ ಕ್ಲೀನಿಂಗ್ ಮುಗೀತು. ಇಲ್ಲಿ ಬಂದುಬಿಟ್ಟು ಗ್ಯಾಸ್ ಹತ್ರ ಎಲ್ಲ ಹಾಗೆ ತೊಳ್ಕೊತಾ ಇದ್ದೀನಿ. ಒಂದೇ ಸಲ ಎಲ್ಲ ನೀಟ್ ಮಾಡ್ಕೊಂಬಿಟ್ರೆ ಕಿಚನ್ನು ಕ್ಲೀನಾಗಿ ನೀಟಾಗಿಬಿಡುತ್ತೆ ಒಂದೇ ದಿನಕ್ಕೇ. ಇದು ಕರೆಂಟ್ ಸ್ಟವ್ ಇದ್ದಿದ್ದನ್ನು ತೆಗೆದು ಆಚೆಗೆ ಇಟ್ಬಿಟ್ಟು ಅಲ್ಲೆಲ್ಲ ಏನಾದರೂ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಇಲ್ಲ ಕುಕ್ಕರ್ ಕೂಗಬೇಕಾದ್ರೆ ಗೋಡೆ ಎಲ್ಲ ಸಿಡ್ದಿರುತ್ತಲ್ವ, ಅದೆಲ್ಲ ಅವಾಗವಾಗೇ ಕ್ಲೀನ್ ಮಾಡಿರ್ತೀವಿ. ಆದರೂ ಕ್ಲೀನಿಂಗ್ ಅಂತ ಬಂದಾಗ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೇ ಸಮಾಧಾನ. ಅದಕ್ಕೆ ಎಲ್ಲ ಸ್ಟವ್ ಕೆಳಗಡೆ ಎಲ್ಲ ಫಸ್ಟು ನಾನೇನು ಮಾಡ್ತೀನಿ, ಎಲ್ಲ ಉದುರಿಸ್ಕೊಂಬಿಡ್ತೀನಿ. ಈಗ ಮೇಲೆ ಎಲ್ಲ ಗುಡ್ಸಿದ್ನಲ್ಲ ಅದೆಲ್ಲ ಅಲ್ಲಿ ಬಿದ್ದಿರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಆ ವೈರೆಲ್ಲ ಮೇಲೆ ಎತ್ತಿಟ್ಕೊಂಡು ಆಮೇಲೆ ನೀಟಾಗಿ ಇಲ್ಲಿ ಓವೆನ್ ಇಟ್ಕೊಂಡಿದ್ದೀನಿ ನೋಡಿ. ಚಿಕ್ಕ ಅಡುಗೆ ಮನೆ ಫ್ರೆಂಡ್ಸ್ ನಮ್ಮದು, ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಂಡಿರ್ತೀನಿ. ಓವೆನ್ ಮೇಲೆ ಎಲ್ಲ ಗ್ಲಾಸು ಅದು ಇದು ಇಟ್ಟಿರ್ತೀನಿ ಜ್ಯೂಸ್ ಕುಡಿಯೋದಕ್ಕೆ. ಅದನ್ನೆಲ್ಲ ತೆಗೆದು ಈ ಸಲ ಎತ್ತಿಟ್ಬಿಡೋಣ, ಯಾಕೆ ನನಗೆ ಅಷ್ಟು ಮೆಸ್ಸಿಯಾಗಿದ್ದರೆ ಕಿಚನ್ ಇಷ್ಟ ಆಗಲ್ಲ ಫ್ರೆಂಡ್ಸ್. ಖಾಲಿಯಾಗಿದ್ರೇ ನನಗೆ ಕಿಚನು ನೀಟಾಗೂ ಇರುತ್ತೆ, ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಆರಾಮಾಗಿರುತ್ತೆ. ಎಷ್ಟೇ ಟೈಮ್ ಇದ್ದರೂ ಸಾಕಾಗಲ್ಲ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಆಚೆನೂ ಕೆಲಸ ಇರುತ್ತಲ್ವ, ಒಳಗಡೆ ಆಚೆ ಎಲ್ಲ ಮಾಡ್ಕೊಳ್ಳೋದ್ರಲ್ಲಿ ಸುಸ್ತಾಗಂಗೆ ಆಗಿಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡು ಎಲ್ಲ ತೆಗೆದಿಟ್ಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಲ್ಲಿಟ್ಟಿರೋದೆಲ್ಲ ತೆಗೆದು ಒಂದು ಬಕೆಟ್ಗೆ ಹಾಕಿ ತುಂಬಿಟ್ಬಿಡ್ತೀನಿ. ಅದೇನು ಯಾವಾಗಲೂ ಏನು ಯೂಸ್ ಇರೋಲ್ಲ, ಬೇಕು ಅಂದಾಗ ತಕ್ಕೊಬೋದು. ಅದಕ್ಕೆ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದ್ರ ಮೇಲೆ ಬಟ್ಟೆ ಹಾಕಿದ್ದೆ, ಅದರಲ್ಲೂ ಏನು ಧೂಳಿಲ್ಲ ಅಷ್ಟೊಂದು.
ಗೋಡೆ ಮತ್ತು ಅದು ಸ್ವಿಚ್ ಬಾಕ್ಸು ಎಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ಕ್ಲೀನ್ ಮಾಡೋದ್ರಿಂದ ಅಡುಗೆ ಮನೆ ಫುಲ್ ನೀಟಾಗಿಬಿಡುತ್ತೆ. ನಾರ್ಮಲಾಗಿ ಫಿಫ್ಟೀನ್ ಡೇಸ್ ಒನ್ಸು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಲ್ಲ, ಅಷ್ಟೊಂದು ಗಲೀಜಿರಲ್ಲ. ಇನ್ನು ಮನೆ ಒರೆಸ್ಬೇಕಾದ್ರೆ ಮಾಮೂಲಿಯಾಗಿ ಗೋಡೆಗಳು, ಶೆಲ್ಫು, ಅಡುಗೆ ಮನೆ ನಾರ್ಮಲಾಗಿ ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀವಲ್ಲ, ಅಷ್ಟೊಂದೇನು ಗಲೀಜಿರಲ್ಲ ಅಡುಗೆ ಮನೆಯಲ್ಲಿ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು. ನೀವೆಲ್ಲ ಯಾವ ಥರ ಏನು ಕ್ಲೀನ್ ಮಾಡ್ತೀರ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮಾಡಿ. ಅದೇ ನನ್ನ ಬಗ್ಗೆ ಏನಾದರೂ ಕೇಳಬೇಕು ನಿಮಗೆ ಕ್ವಶನ್ಸ್ ಅಂದರೆ ಯೂಟ್ಯೂಬಲ್ಲೇ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೆಲವರೆಲ್ಲ ಪರ್ಸ್ನಲಾಗಿ ಕಮೆಂಟ್ ಮಾಡ್ತೀರಾ, ಆ ಥರ ಮಾಡಬೇಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಬೇಕು ಅನಿಸಿದ್ರೆ ಅದನ್ನು ಕಮೆಂಟ್ ಮೂಲಕ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನೋಡಿ, ಎಲ್ಲ ಇವು ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ಓವನ್ನು ಇಲ್ಲಿ ಮಡಕೆ ಎತ್ತಿಟ್ಬಿಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೇನು ಬೇಸಿಗೆ ಮುಗೀತಲ್ಲ, ಮಳೆ ಸ್ಟಾರ್ಟ್ ಆಗಿದೆ, ಅದರಲ್ಲಿ ಯಾರೂ ನೀರು ಕುಡಿಯೋಲ್ಲ ಈಗ. ಎತ್ತಿಟ್ಬಿಡೋಣ, ಅದೊಂದು ಜಾಗ ಸ್ವಲ್ಪ ಖಾಲಿ ಆಗುತ್ತೆ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಇರುತ್ತೆ ಫ್ರೆಂಡ್ಸ್ ನನ್ನ ಕ್ಲೀನಿಂಗು. ಇರೋದಿಷ್ಟು ಚಿಕ್ಕ ಅಡುಗೆ ಮನೆ ಆದರೂ ಒಂದು ದಿನ ಎಲ್ಲ ನನಗೆ ಕೆಲಸ ಹಿಡಿಯುತ್ತೆ. ಬರೀ ಇದು ಒರೆಸೋದು, ಟೈಲ್ಸು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಇನ್ನು ಪಾತ್ರೆ ಎಲ್ಲ ತೆಗೆದು ಆಚೆಗೆ ಹಾಕಿದ್ದೀನಲ್ಲ, ಅದು ಆದರೆ ಕ್ಲೀನ್ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಮತ್ತು ಸಾಯಂಕಾಲ ಅದೇ ಚಿಂಟುನ ಕರ್ಕೊಂಬರಬೇಕು, ಹಸುಗಳ್ಗೆ ನೀರು ಇಡಬೇಕು, ಅದೆಲ್ಲ ಕೆಲಸ ಇರುತ್ತಲ್ಲ, ಕುರಿ ಎಲ್ಲ ಇರೋದ್ರಿಂದ ಅದ್ರದ್ದು ಕೆಲಸ ಇರುತ್ತೆ. ನನಗೆ ಒಂದೇ ದಿನ ಎಲ್ಲದನ್ನು ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ನಾನಿರೋದು ಒಬ್ಬಳೇ ಅಲ್ವ. ಡೈಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ. ನೋಡಿ, ಅಲ್ಲೆಲ್ಲ ಒರೆಸ್ಕೊಂಡು ಎಲ್ಲ ಜಿಡ್ಡೆಲ್ಲ ಇತ್ತು, ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಸೋಪ್ ಹಾಕಿ ಸ್ಕ್ರಬ್ ತ ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ಉಜ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಅದು ಎಣ್ಣೆ ಜಿಡ್ಡು ಇದ್ದೇ ಇರುತ್ತಲ್ವ, ಎಷ್ಟು ಕ್ಲೀನ್ ಮಾಡಿದ್ರೂ ಅಡುಗೆ ಮಾಡಬೇಕಾದ್ರೆ, ಟಿಫನ್ ಮಾಡಬೇಕಾದ್ರೆ, ಮತ್ತು ಗ್ಲಾಸೆಲ್ಲ ಎಣ್ಣೆ ಗ್ಲಾಸೆಲ್ಲ ಇಟ್ಟಿರ್ತೀವಿ, ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಸ್ಕ್ರಬ್ಬರಲ್ಲಿ ಉಜ್ಕೋತಾ ಇದ್ದೀನಿ. ಸೋಪೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಉಜ್ಕೊಬಿಟ್ರೆ ಎಲ್ಲ ಬಂದುಬಿಡುತ್ತೆ ಗಲೀಜೆಲ್ಲ. ಅದಕ್ಕಂತ ಎಲ್ಲ ನೀಟಾಗಿ ಉಜ್ಕೋತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಇದಕ್ಕೆ ಹೋಗಿದ್ದರು, ಇಲ್ಲಿ ಎಗೋಕೋಟೆ ಅಂತ ಇದೆ, ಅಲ್ಲಿ ಏನಾದರೂ ತಿಂಡಿ ತೊಗೊಂಬನ್ರಿ ಅಂತ ಹೇಳಿದ್ದೆ, ತೊಗೊಬಂದಿದ್ರು. ಅದು ಬನ್ನು, ಖಾರ ಬನ್ನು ಮತ್ತು ಅದೆಲ್ಲ ತೊಗೊಬಂದಿದ್ರು. ಅವ್ರಿಗೂ ಕೊಟ್ಟು ಟೀ ಮಾಡಿಕೊಟ್ಬಿಟ್ಟು ನಾನು ಕುಡಿದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ, ಎಲ್ಲ ಅದನ್ನು ಮೊನ್ನೆ ಮನೆ ಒರೆಸ್ಬೇಕಾದ್ರೆ ಕ್ಲೀನ್ ಮಾಡಿದ್ದೆ, ಏನು ಅಷ್ಟೊಂದು ಇರಲಿಲ್ಲ. ಮತ್ತು ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಕೆಟೆಲ್ಲ ಖಾಲಿಯಾಗಿತ್ತು ಅಕ್ಕಿದು, ಆವತ್ತೇ ತೊಳೆದಿಟ್ಟಿದ್ದೆ. ಖಾಲಿಯಾಗಿದ್ದ ದಿನಸಿ ಐಟಮ್ಸ್ ಎಲ್ಲ ನಾನೇನು ಮಾಡ್ತೀನಿ, ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ತೊಳೆಯೋದೆಲ್ಲ ಇದ್ದರೆ ಏನಾದರೂ ಇವಾಗ ಬಾಟಲ್ಸ್ ಎಲ್ಲ ಖಾಲಿ ಆಗಿರುತ್ತಲ್ಲ, ಅವಾಗ ಅವಾಗ ತೊಳೆದು ಎಲ್ಲ ಫಿಲ್ ಮಾಡಿ ಇಟ್ಕೊಂಡಿರ್ತೀನಿ. ಅಷ್ಟೊಂದು ರಿಸ್ಕ್ ಅನಿಸಲ್ಲ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇದು ಬಾಕ್ಸು ಅಷ್ಟೇ ಮೊನ್ನೆ ತೊಳೆದಿಟ್ಟಿದ್ದೆ, ಏನು ಗಲೀಜಿರಲಿಲ್ಲ. ಸರಿ ಅಂತ ತೇವ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ ನೋಡಿ ಈ ಥರ.
ನೀಟಾಗಿ ಒಂದು ಬಟ್ಟೆಲಿ ಒರೆಸಿ ಇಟ್ಬಿಟ್ರೆ ನೀಟಾಗಿರುತ್ತೆ ಅಂತ ಒರೆಸ್ಕೊತಾ ಇದ್ದೀನಿ. ನೋಡಿ, ಪಾತ್ರೆ ಎಲ್ಲ ತೆಗೆದು ಇಲ್ಲ ಆಚೆ ಇಟ್ಟಿದ್ದೀನಿ ತೊಳೆಯೋದಕ್ಕೆ. ಇಷ್ಟೇ ಫ್ರೆಂಡ್ಸ್ ನಾನು ಇಟ್ಕೊಂಡಿರೋದು. ಮಿಕ್ಕಿದ್ದೆಲ್ಲ ಕಟ್ಟಿ ಗೋಣಿ ಚೀಲದಲ್ಲಿ ಹಾಕ್ಬಿಟ್ಟಿದ್ದೀನಿ. ಯಾವಾಗಲೂ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ.
ನೋಡಿ ಫ್ರೆಂಡ್ಸ್, ಇದು ಹಸುಗಳ ಹತ್ರ ಮೇವು ತಿನ್ನೋದಕ್ಕೆ ಹುಲ್ಲು ಹಾಕ್ತೀವಲ್ಲ ಗಾಡಿ ಅಂತ, ಅದರಲ್ಲಿ ಘಾಟಿಯಲ್ಲಿ ಸಾರಿಸಿರೋದು ಇದು. ಸಗಣಿ ಹಾಕಿ ಮಣ್ಣೆಲ್ಲ ಬರ್ತಾಯಿದೆ, ಅವು ಹಸುಗಳು ಮಣ್ಣು ತಿಂತವೆ ಅಂದ್ಬಿಟ್ಟು ಈ ಥರ ಉದ್ದಕ್ಕೂ ಅದು ಎಷ್ಟುದ್ದ ಇದ್ದರೆ ಅಷ್ಟುದ್ದನೂ ಈ ಥರ ಸಗಣಿಯಲ್ಲಿ ಸಾರಿಸಿದ್ದಿದ್ದು. ಅದು ಅಲ್ಲಲ್ಲಲ್ಲಿ ಹಾಗೇ ಇದೆ. ಸ್ವಲ್ಪ ತೆಳ್ಳಗೆ ಮಾಡ್ಬೇಕು ಇದನ್ನು, ಇಲ್ಲಾಂದರೆ ಸರಿಯಾಗಿ ಒಣಗೋಲ್ಲ. ಬಿಸಿಲು ಬೇರೆ ಕಮ್ಮಿ ಇದೆಯಲ್ಲ, ಈ ಥರ ಅಲ್ಲಲ್ಲಲ್ಲಿ ಕುಪ್ಪೆ ಥರ ಇದೆ, ಅದನ್ನೆಲ್ಲ ತೆಳ್ಳಗೆ ಮಾಡಿದ್ರೆ ಬೇಗ ಒಣಗ್ಕೊಳುತ್ತೆ. ನೋಡಿ, ಉದ್ದಕ್ಕೂ ಅದೇ ಥರ ಸಗಣಿಯಲ್ಲಿ ಸಾರಿಸ್ತಾ ಇರೋದು. ಮುಂಚೆ ಎಲ್ಲ ಇದೇ ಥರ ಮನೆ ಮನೆ ಮುಂದೆ ಮನೆ ಒಳಗಡೆ ಎಲ್ಲ ಸಾರಿಸೋದೇ ನೆಲ ಇರ್ತಾಯಿತ್ತು ಫ್ರೆಂಡ್ಸ್. ಇವಾಗೆಲ್ಲ ಟೈಲ್ಸು ಅದು ಇದು ಬಂದಿದೆ, ಮನೆ ಮುಂದೆನೂ ಅಷ್ಟಾಗಿ ಯಾರೂ ಸಾರಿಸೋದಿಲ್ಲ. ಮನೆ ಮುಂದೆ ಎಲ್ಲ ಇವಾಗ ಸಿಮೆಂಟು ಟೈಲ್ಸ್ ಎಲ್ಲ ಹಾಕೋದ್ರಿಂದ ಯಾರೂ ಸಾರಿಸಲ್ಲ. ಕೆಲವೊಬ್ಬರು ಆ ಥರ ಇಟ್ಕೊಂಡಿದ್ದಾರೆ ಸಾರಿಸೋ ಥರ. ನೋಡಿ, ಇವಾಗ ಇದನ್ನು ರೆಡಿ ಮಾಡ್ಬೇಕು ನಾನು.
ತುಂಬ ಅದು ದಪ್ಪ ಆಗಿಬಿಟ್ಟಿದೆ ಫ್ರೆಂಡ್ಸ್, ಇದು ಎಳೆಯೋದಕ್ಕೆ ಬರ್ತಾ ಇಲ್ಲ, ಸಗಣಿ ಜಾಸ್ತಿ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ನೀಟಾಗಿ. ಇದನ್ನು ಎಲ್ಲ ಆವಾಗಲೇ ನಮ್ಮ ಮನೆಯವ್ರು ಕಲಿಸ್ಬಿಟ್ಟು ಕುಪ್ಪೆ ಕುಪ್ಪೆನೇ ಇಟ್ಬಿಟ್ಟಿದ್ರು, ಅದು ಸರಿಯಾಗಿ ಒಣಗಿರಲಿಲ್ಲ. ಸಗಣಿ ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ರು. ಕಲಿಸ್ಬಿಟ್ಟು ಅದನ್ನು ಪೊರಕೆ ಎತ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ಥರ ಎಲ್ಲ ತೆಳ್ಳಗೆ ಇದು ಮಾಡಿದ್ದೀನಿ. ಇದ್ರ ಮೇಲೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊಂಡು ಇನ್ನೊಂದು ಸಲ ಈ ಥರ ಸಾರಿಸ್ಕೊಂಡ್ರೆ ಚೆನ್ನಾಗಿ ನೀಟಾಗಿರುತ್ತೆ, ಮಣ್ಣು ಬರದೆ. ಫಸ್ಟೇ ಇದಕ್ಕೆ ನೀರು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಆಮೇಲೆ ಸಗಣಿ ಸಾರಿಸ್ಕೊಂಡ್ರೆ ಚೆನ್ನಾಗಿ ಬಂದಿರೋದು. ಆ ಥರ ಏನು ಮಾಡಿದ್ರೆ ಎತ್ತಿ ಸಗಣಿ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಅದು ಇವಾಗ ಸಾರ್ಸೋಕೆ ಹೋದರೆ ಮಣ್ಣೆಲ್ಲ ಕಿತ್ಕೊಳ್ಳುತ್ತೆ. ಆದಷ್ಟು ಈ ಥರ ಟ್ರೈ ಮಾಡಿದ್ದೀನಿ.
ಅಲ್ಲೆಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ಇಲ್ಲಿ ಕುರಿ ಕಟ್ಟಾಕಿದ್ವಲ್ಲ, ಎಲ್ಲ ಒಂದಕ್ಕೊಂದು ಸುತ್ಕೊಂಡ್ಬಿಟ್ಟಿತ್ತು ಮರಕ್ಕೆ. ಅದನ್ನೆಲ್ಲ ಬಿಡಿಸಿ ಮತ್ತೆ ಬೇರೆ ಕಡೆ ಚೇಂಜ್ ಮಾಡಿದೆ ಫ್ರೆಂಡ್ಸ್. ತಿನ್ನೋಕ್ಕೆ ಇಲ್ಲಿ ತೋಟದಲ್ಲಿ ಕಟ್ಟಾಕಿರ್ತೀವಲ್ಲ, ಸುತ್ತಾಕೊಂಡ್ಬಿಡುತ್ತೆ ಗಿಡಗಳಿಗೆಲ್ಲ. ನೋಡ್ಕೊತಾ ಇರಬೇಕು, ಇದನ್ನು ಒಂದು ಕಡೆ ನೋಡ್ಕೋಬೇಕು, ಅಲ್ಲಿ ಕೆಲಸ ಮಾಡಬೇಕು. ಕೆಲಸನೇ ಮುಗಿಯೋಲ್ಲ ನನಗೆ.
ಹಾಗೆ ನೋಡಿ, ಇಲ್ಲಿ ಟೈಮ್ ಬಂದು ಒಂದು ಕಾಲಾಗಿತ್ತು. ಅಷ್ಟವರೆಗೂ ಏನು ಕೆಲಸ ಮಾಡಿರಲಿಲ್ಲ, ಹಾಗೆ ಕೂತಿದ್ದೆ. ಅಯ್ಯೋ ಡೈಲಿ ಮಾಡಿದ್ದೆ ಮಾ ಯಾರು ಮಾಡ್ತಾರಪ್ಪ ಕೆಲಸ ಅಂದ್ಬಿಟ್ಟು. ಇದು ಟೂ ಡೇಸ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಅದು ಕ್ಲೀನಿಂಗ್ ಬಂದುಬಿಟ್ಟು ಹಿಂದಿನ ದಿನ ಮಾಡ್ಕೊಂಡಿದ್ದಿದ್ದು ನಾನು. ನೆಕ್ಸ್ಟ್ ದಿನ ನೋಡಿ, ಆ ಪಾತ್ರೆ ತೊಳೆದಿಟ್ಟಿದ್ದೆಲ್ಲ ಅಲ್ಲಲ್ಲೇ ಇಟ್ಟಿದ್ದೆ. ಒಂದು ಕಾಲಾಗಿತ್ತು ಮಧ್ಯಾಹ್ನ ಟೈಮ್, ಏನೂ ಮಾಡಿರಲಿಲ್ಲ. ಸರಿ ಅಂತ ಎದ್ದು ಇವಾಗ ಎಷ್ಟೊತ್ತು ಕೂತ್ಕೊಂಡು ಮಾಡ್ಕೋಬೇಕು ಅಂತ ಚಿಯಾ ಸೀಡ್ಸ್ ಈ ಥರ ನೆನೆಸಿಟ್ಟಿರ್ತೀನಿ. ನಂಗೆ ನೀರು ಕುಡಿಬೇಕು ಅಂದಾಗ ಅದರಲ್ಲೇ ನೀರು ಮಿಕ್ಸ್ ಮಾಡಿಕೊಂಡು ಕುಡ್ಕೋತಾ ಇರ್ತೀನಿ. ಬಾಡಿ ಹೀಟಾಗಿದ್ದರೆ ಅದನ್ನು ತಂಪಾಗಿಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು ಇದು ಚಿಯಾ ಸೀಡ್ಸ್ ಕುಡಿಯೋದ್ರಿಂದ. ನೆನೆಸಿಟ್ಬಿಟ್ಟು ಈ ಥರ ಕುಡಿತಾ ಇರ್ತೀನಿ. ನೋಡಿ, ಪಾತ್ರೆ ಶಿಂಕಲ್ಲಿ ಹಾಗೇ ಇದೆ. ಡೈಲಿ ಯೂಸ್ ನಾವೆಲ್ಲ ಪಾತ್ರೆಗಳು ತೊಳೆದಿಲ್ಲ, ನೈಟ್ ತೊಳೆದವೆಲ್ಲ ಎತ್ತಿಟ್ಟಿದ್ದೆ. ಬೆಳಗ್ಗೆ ಟಿಫನ್ ಮಾಡಿದ್ದು ಎಲ್ಲ ಹಂಗೆ ಇದೆ. ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಎತ್ಕೊಬಂದು ಈ ಥರ ಇಟ್ಕೊಂಡಿದ್ದೀನಿ. ಯಾರು ಎತ್ಕೊಡೋರು ಇರಲ್ವಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿರ್ತಾರೆ, ನಮ್ಮ ಮನೆಯವರು ಆಚೆ ಕೆಲಸ ಮಾಡ್ಕೊತಾ ಇರ್ತಾರೆ. ಎಲ್ಲ ಈ ಥರ ಶೆಲ್ಫ್ ಮೇಲೆ ಇಟ್ಕೊಂಡು ಮತ್ತೆ ಮೇಲೆ ಹತ್ತಿ ಈ ಥರ ಒಂದೊಂದೇ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ದಿನ ಇದು ತೊಳೆದಿಟ್ಟಿದ್ದ ನೆಕ್ಸ್ಟ್ ದಿನ ಎತ್ತಿಟ್ಕೊತಾ ಇದ್ದೀನಿ ಎಲ್ಲ. ಒಂದೇ ದಿನ ನನಗಂತೂ ಕೆಲಸ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಬ್ಯಾಕ್ ಪೇಯ್ನ್ ಇರೋದ್ರಿಂದ ಮತ್ತು ಪೇಷಂಟ್ ಆದಂಗೆ ಆಗ್ಬಿಡ್ತೀನಿ ಅಂದ್ಬಿಟ್ಟು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ ನಾನು. ಮಧ್ಯಾಹ್ನವರೆಗೂ ಹಾಗೇ ಇದ್ದೆ. ಬೇಜಾರು, ಯಾರು ಮಾಡಿದ್ದೆ ಮಾಡ್ತಾರಪ್ಪ ಕೆಲಸ ಅನ್ಸ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಅದೇ ಥರ ಅನಿಸುತ್ತೆ, ಡೈಲಿ ಅದೇ ರೊಟೀನ್ ಯಾರು ಮಾಡ್ತಾರೆ ಅಂತ. ಒಂದೊಂದು ದಿನ ಹಾಗೆ ಅನಿಸ್ಬಿಡುತ್ತೆ. ಮತ್ತೆ ಎದ್ದು ನಾವೇ ಮತ್ತು ಅದೇ ಕೆಲಸನ ಸ್ಟಾರ್ಟ್ ಮಾಡ್ಕೋತೀವಿ. ಅಯ್ಯೋ ಈ ಥರ ಹಾಗೆ ಇದ್ಬಿಟ್ಟೈತಪ್ಪ, ಹಬ್ಬ ಬೇರೆ ಹತ್ರಕ್ಕೆ ಬರ್ತಾಯಿದೆ ಅಂತ ಮತ್ತೆ ಎದ್ದುಕೊಂಡು ಎಲ್ಲ ಈ ಥರ ಇಟ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಮೇಲೆ ತೊಳೆದಿರೋದೆಲ್ಲ ಇಷ್ಟೇ ನಾನು ಇಟ್ಕೊಂಡಿರೋದು, ಮಿಕ್ಕಿದ್ದೆಲ್ಲ ಮೂಟೆ ಕಟ್ಟಿಟ್ಬಿಟ್ಟಿದ್ದೀನಿ. ಹಾಗೆ ಬಟ್ಟೆ ಹಾಕಿದ್ದೆ ಮಿಷಿನ್ಗೆ, ಬಟ್ಟೆ ಎಲ್ಲ ಒಣಗಾಕೋಣ ಅಂತ ತಕ್ಕೊತಾ ಇದ್ದೀನಿ. ಬ್ಯಾಕ್ ಟು ಬ್ಯಾಕ್ ಕೆಲಸ ಫ್ರೆಂಡ್ಸ್. ಹಬ್ಬಗಳು ಬರೋದು ಒಂದು ದಿನ ಹಬ್ಬ ಮಾಡೋದಕ್ಕೆ ಒಂದು ಹತ್ತು ದಿವಸದಿಂದ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ ನಂದಂತೂ. ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು. ಇನ್ನೂ ಇದೆ ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು, ಸ್ಟೆಪ್ಸ್ ಎಲ್ಲ ತೊಳಿಬೇಕು, ಅದೆಲ್ಲ ಇದೆ. ಈ ಥರ ಪೈಪ್ ಹಾಕಿರ್ತೀನಿ ನಾನು. ನೋಡಿ, ಬಟ್ಟೆ ಹಾಕಿದ್ದೀನಿ, ರನ್ ಆಗ್ತಾಯಿದೆ. ಒಂದು ಟ್ರಿಪ್ ಎತ್ಕೊಂಡು ಮತ್ತೆ ಇನ್ನೊಂದು ಟ್ರಿಪ್ಪಿಗೆ ಹಾಕಿದ್ದೀನಿ. ಹಾಗೆ ಪಾತ್ರೆ ಎಲ್ಲ ತೊಳ್ಕೊಬಿಡೋಣ ಅಂತ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಪಾತ್ರೆ ಎಲ್ಲ ಮುಸ್ರೆ ಎಲ್ಲ ಒಂದು ಬಕೆಟ್ಗೆ ಹಾಕಿಟ್ರೆ ಹಸುಗಳು ಕುಡ್ಕೋತವೆ. ಹಸುಗಿಡ್ತೀವಿ, ಮುಸ್ರೆ ನೀರೆಲ್ಲ ಕುಡಿಯುತ್ತೆ. ಎಲ್ಲ ತೆಗೆದು ಒಂದು ಬಕೆಟ್ಗೆ ಹಾಕಿ ಪಾತ್ರೆ ತೊಳ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಇಷ್ಟು ಪಾತ್ರೆ ಉಳಿದಿತ್ತು ತೊಳೆಯೋದು, ತೊಳ್ಕೊಬಿಡೋಣ ಅಂತ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಕ್ಲೀನ್ ಮಾಡಿದ್ರು ಕೆಲಸ ಅಂತೂ ಮುಗಿಯಲ್ಲ ಈ ಹಬ್ಬಗಳ ಟೈಮಲ್ಲಿ. ಒಂದು ದಿನ ಹಬ್ಬ ಮಾಡೋದಕ್ಕೆ ಒಂದು ವಾರ ಹತ್ತು ದಿನ ಕೆಲಸ ಮಾಡಬೇಕು, ಅಷ್ಟು ಕೆಲಸ ಇರುತ್ತೆ. ಒಬ್ಬೊಬ್ಬರು ಇರೋರ್ಗಂತೂ ತುಂಬ ಕಷ್ಟ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಒಂದು ವಾರ ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡಿ. ಹಾಗೆ ಇಲ್ಲಿ ನಮ್ಮ ಓರ್ಗಿತ್ತಿ ಒಬ್ಬಳು ಬಂದಳು, ಅಕ್ಕ ನಾನು ಗಾಡಿ ತೊಗೊಂಡಿದ್ದೀನಿ ನೋಡು ಬಾ ಹೆಂಗಿದೆ ಏನು, ನನಗೆ ಹೆಂಗೆ ಓಡಿಸ್ತೀನಿ ಅಂತ. ಸರಿ ಅಂತ ಅಲ್ಲಿಗೆ ಬಂದೆ. ಗೇಟ್ ಹತ್ರ ಆಚೆ ಅವಳು ಓಡಿಸ್ತಾ ಇದ್ಲು. ಚೆನ್ನಾಗಿ ಓಡಿಸ್ತೀಯ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ನೋಡಿ, ಅವಳು ಹೊಸ್ದಾಗಿ ತಗೊಂಡಿರೋದು, ಕಲ್ತಿದ್ದಾಳಂತೆ, ಪರವಾಗಿಲ್ಲ, ಏನು ಅಷ್ಟೊಂದು ಏನು ಬ್ಯಾಡಾಗಿ ಗಾಡಿ ಓಡಿಸಲ್ಲ, ಚೆನ್ನಾಗಿ ಓಡಿಸ್ತಾಳೆ. ಅದನ್ನು ಒಂದು ವೀಡಿಯೋ ತಗೊಂಡೆ, ಪರವಾಗಿಲ್ಲ ಚೆನ್ನಾಗಿ ಓಡಿಸ್ತೀಯ ಅಂತ ಹೇಳ್ಬಿಟ್ಟು. ಮತ್ತು ನಾನು ಈ ಕಡೆ ಒಂದು ರೌಂಡ್ ಆ ಕಡೆ ಒಂದು ರೌಂಡ್ ಹೋಗ್ತಾಯಿದ್ಲು, ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ, ಅಲ್ಲಿ ಹೋಗ್ತಾ ಇದ್ದಾಳೆ ದೂರದಲ್ಲಿ. ಗಾಡಿ ಹೆಂಗೆ ಓಡಿಸ್ತೀನಿ ಏನು ಅಂತ ಕೇಳ್ತಾಯಿದ್ಲು. ಚೆನ್ನಾಗೇ ಓಡಿಸ್ತೀಯಮ್ಮ ಪರವಾಗಿಲ್ಲ ಅಂತ ಹೇಳ್ತಾಯಿದ್ದೆ. ಸರಿ ಅಂತ ಅವಳು ಹೋದ್ಲು. ನಾನು ಬಂದು ಟೀ ಇಟ್ಟು ಚಿಂಟು ಅಲ್ಲೇ ಊಟ ಹಾಕ್ಕೊಂಡು ತಿಂತಾಯಿದ್ದಾನೆ. ನೋಡಿ, ಟೀ ಎಲ್ಲ ಉಕ್ಕೋಗಿದೆ, ಆ ಪಾತ್ರೆಲಿಟ್ಟರೆ ಟೀ ಉಕ್ಕೋಯ್ತು. ಮತ್ತು ಅದನ್ನೊಂದು ಕ್ಲೀನ್ ಮಾಡೋ ತಲೆನೋವು ಅಂದ್ಕೊಂಡು ನೋಡಿ, ಇವನು ಊಟ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾ ಇರೋದಕ್ಕೆ ಆಚೆ ಹೋಗ್ತಾ ಇದ್ದಾನೆ. Thank you for watching.